ಕಳ್ಳ ಜಗ್ಗಿಗೆ, ಕಳ್ಳ ಜಗ್ಗಿಗೆ, ಕಿರಾತಕ ಜಗ್ಗಿಗೆ, ಮೋಸಗಾರ ಜಗ್ಗಿಗೆ, ಕಳ್ಳ ಜಗ್ಗಿಗೆ, 420 ಜಗ್ಗಿಗೆ, ಕಳ್ಳ ಜಗ್ಗಿಗೆ, ನಾಲಾಯಕು ಜಗ್ಗಿಗೆ.
ಅರೆ, ಬೈಟ್ ಹಾಕೊಂಡಿದ್ದಾರಲ್ಲೇ.
ರೋಲ್ ಕಾಲ್ ಜಗ್ಗಿಗೆ.
ಆರೋಪ ಮಾಡಿದ್ದಾರೆ ಅನ್ನೋದಕ್ಕೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಏನು ರೈಟ್ಸ್ ಇದೆ ನಮ್ಮ ಶಾಸಕರ ಬಗ್ಗೆ ಮಾತಾಡೋದಕ್ಕೆ? ಏನು ರೈಟ್ಸ್, ಯಾರು ರೈಟ್ಸ್ ಕೊಟ್ಟಿದ್ದಾರೆ? ಯಾರಾದರೂ ಬಂದು ನೀನು ಹಿಂಗೆ ಮಾತಾಡಪ್ಪ ಅಂತ ಹೇಳಿದಾರಾ? ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ನಿನ್ನ ವೀಡಿಯೋದಲ್ಲಿ ಹಾಕ್ತಾ ಇದೆಯಲ್ಲ, ಸರಿನಾ? ಅದರಲ್ಲೂ ಗೋಪುರದ ಮೇಲಿರೋ ಕಳಸನ ಮುಟ್ಟೋದಂಗೆ ನೀನು, ಅರ್ಥ ಆಯ್ತಾ? ಸುಮ್ಮನೆ ಅಲ್ಲ, ಇಷ್ಟು ಜನ ಹೆಣ್ಮಕ್ಳು ಸೇರಿ ಮಾಡ್ತಾ ಇದೀವಿ, ಇಷ್ಟು ಸಂಘಟನೆ ಸಂಸ್ಥೆಗಳೆಲ್ಲ ಇದ್ದಾವೆ ಅಂತಂದರೆ ಯೋಚನೆ ಮಾಡು, ಯಾವ ರೀತಿ ಅವ್ರು ನಮಗೆ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ನೋಡ್ಕೊಂಡಿದ್ದಾರೆ, ಯಾವ ರೀತಿ ನಾವು ನಮ್ಮನ್ನು ಅವ್ರ ಅಕ್ಕ ತಂಗಿದಿರೋ ಥರ ತಿಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡಿ ಮಾತಾಡು. ಯಲಹಂಕದ ಜನ ಗಂಡು ಮಕ್ಕಳಲ್ಲ, ನೀನು ಹೆಣ್ಮಕ್ಳ ಕೈ ಸಿಕ್ಕಿದ್ರೆ ಸಾಕು, ನೀನು ಚಿಂದಿನೇ ನೀನು. ಇದು ವಾರ್ನಿಂಗ್ ಅಂತ ತಿಳ್ಕೊ, ಅಥವಾ ನಿನಗೆ ತಿಥಿನೇ ಅಂತಲೇ ತಿಳ್ಕೊ, ಏನು ಬೇಕಾದ್ರೂ ತಿಳ್ಕೊಬೋದು ನೀನು. ಆದರೆ ಹೆಣ್ಮಕ್ಳು ತಂಟೆಗೆ ನೀನೇನಾದರೂ ಬಂದೆ, ನಮ್ಮ ಶಾಸಕರ ತಂಟೆಗೆ ಏನಾದರೂ ಬಂದೆ, ನಮ್ಮ ಯಲಹಂಕ ಕ್ಷೇತ್ರದ ತಂಟೆಗೆ ಏನಾದರೂ ಬಂದೆ ಅಂತ ಇಟ್ಕೋ, ಆಗೋ ಕತೆನೇ ಬೇರೆ. ಹೇಳಲ್ಲ, ಮಾಡಿ ತೋರಿಸ್ತೀವಿ ನಾವು ಹೆಣ್ಮಕ್ಳು. ಇಡೀ ರಾತ್ರಿ ಆಗ್ಬೋದು, ಯಾವ ಯಾವ ದಿಕ್ಕಿಗಾದ್ರೂ ಸರಿ, ನೀನು ಎಲ್ಲಿ ನಡಗಿದ್ರು ಸರಿ, ಎಲ್ಲಿಗೆ ಬೇಕಾದ್ರೂ ಬಂದು ನಾವು ಧರಣಿ ಆಗೋ ಮಾಡೋಕ್ಕೂ ಸರಿ, ಇಲ್ಲ ನಿನ್ನ ಮಟ್ಟ ಹಾಕೋಕ್ಕೂ ಸರಿ. ಬಲೋ ಭಾರತ್ ಮಾತಾಕ್ಕೆ! ನಮ್ಮ ಶಾಸಕರ ತಂಟೆಗೆ ಬಂದ್ರೆ ಸುಮ್ಮನೆ ಇರಲ್ಲ ನಮ್ಮ ಹೆಣ್ಮಕ್ಳು ಅಷ್ಟೇ.